ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಜ್ಞಾ ನಾಯಕ್. ಇಂದಿನ ಚಿಂತನ ಯಶಸ್ಸು. ಯಶಸ್ಸು ಎಂದರೆ ಗುರಿಯನ್ನು ಸಾಧಿಸುವುದಾಗಿದೆ. ಯಶಸ್ಸು ಒಂದು ವ್ಯಕ್ತಿನಿಷ್ಠ ಪರಿಕಲ್ಪನೆಯಾಗಿದೆ. ಇದು ಪೂರ್ವನಿರ್ಧರಿತವಾಗಿಲ್ಲ. ಇದು ಅಪೇಕ್ಷಿತ ಫಲಿತಾಂಶದ ಸಾಕ್ಷಾತ್ಕಾರವಾಗಿದೆ. ಯಶಸ್ಸನ್ನು ಸಾಧಿಸಲು ನೀವು ಗುರಿಗಳನ್ನು ಹೊಂದಿರಬೇಕು. ಆ ಗುರಿಗಳನ್ನು ತಲುಪಲು ಯೋಜನೆಯನ್ನು ರೂಪಿಸಬೇಕು ಮತ್ತು ಅವುಗಳನ್ನು ತಲುಪಲು ಅಗತ್ಯವಾದ ಕಠಿಣ ಪರಿಶ್ರಮ ಮತ್ತು ಪ್ರಯತ್ನವನ್ನು ಮಾಡಲು ಸಿದ್ಧರಿರಬೇಕು. ಯಶಸ್ಸನ್ನು ಸಾಧಿಸಲು ದೈನಂದಿನ ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡುವುದು ಅತ್ಯಂತ ಮುಖ್ಯವಾದ ವಿಷಯವಾಗಿದೆ. ಧನಾತ್ಮಕ ಆಲೋಚನೆಗಳನ್ನು ನಾವು ನಮ್ಮಲ್ಲಿ ರೂಪಿಸಿಕೊಂಡಾಗ ಮಾತ್ರ ಯಶಸ್ಸು ನಮ್ಮನ್ನು ಹಿಂಬಾಲಿಸಿಕೊಂಡು ಬರುತ್ತದೆ. ಯಶಸ್ವಿಯಾಗಲು ಹಲವು ಮಾರ್ಗಗಳಿವೆ. ಆದರೆ ತಪ್ಪು ಮಾರ್ಗವನ್ನು ಅನುಸರಿಸಿ ಯಶಸ್ಸನ್ನು ಕಂಡರೆ ಅದು ನಿಮಗೆ ಸ್ವಲ್ಪ ಸಮಯದವರೆಗೆ ಮಾತ್ರ ಸಂತೋಷವನ್ನು ನೀಡಬಹುದು ಅಷ್ಟೇ. ಅದೇ ನೀವು ಸರಿಯಾದ ಮಾರ್ಗವನ್ನು ಆಯ್ದುಕೊಂಡರೆ ನಿಮ್ಮ ಜೀವನದುದ್ದಕ್ಕೂ ಯಶಸ್ಸು ಸಂತೋಷವನ್ನು ಹಾಗೂ ಗೌರವವನ್ನು ನೀಡುತ್ತದೆ. ನೀವು ಅಪಾಯಗಳನ್ನು ತೆಗೆದುಕೊಳ್ಳಲು ಅಥವಾ ಎದುರಿಸಲು ಸಿದ್ಧರಿರಬೇಕು. ನಿಮ್ಮ ತಪ್ಪುಗಳಿಂದ ಕಲಿಯಿರಿ ಮತ್ತು ಹೋಗುವ ಹಾದಿ ಎಷ್ಟೇ ಕಠಿಣವಾಗಿದ್ದರೂ ಸಹ ಮುಂದುವರಿಯಿರಿ, ನಿಲ್ಲದಿರಿ. ಅಂದರೆ ಮಾತ್ರ ನಿಮಗೆ ಯಶಸ್ಸು ಸಿಕ್ಕೇ ಸಿಗುತ್ತದೆ. ಧನ್ಯವಾದಗಳು.